ಇವತ್ತು ಆನೆ ತುಳಿದು ಸಾಯಿಸಿದ್ದಲ್ಲ, ಇಲ್ಲಿ ಸಾವಾಗುತ್ತೆ. ಇದೇ ತರ ಬಿಹೇವಿಯರ್ ಮುಂದುವರೆದೆ. ಹಾಗಾಗಿ ದಯವಿಟ್ಟು ವಿನಂತಿಸಿಕೊಳ್ತಾ ಇದ್ದೇವೆ, ದಯವಿಟ್ಟು ಎಲ್ಲರೂ ಕೂತ್ಕೊಳ್ಳಿ. ಆನೆ ತುಳಿದು ಸಾವಾಗಿದೆ ಅಲ್ಲ, ಇವತ್ತು ಇಲ್ಲಿ ಕಾಲ್ ತುಳಿದು ಸಾವಾಗುತ್ತೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ಹೋರಾಟದ ದಿಕ್ಕು ಸರಿಯಾಗಿದೆ, ನಮ್ಮ ಹೋರಾಟದ ದಿಕ್ಕು ಸರಿಯಾಗಿದೆ. ಶಾಂತಿಯುತವಾದ ಹೋರಾಟ ನಮ್ಮ ಉದ್ದೇಶ, ಶಾಂತಿಯುತವಾದ ಹೋರಾಟ ನಮ್ಮ ಧ್ಯೇಯ. ದಯಮಾಡಿ ಹೋರಾಟದ ದಿಕ್ಕು ತಪ್ಪಿಸುವ ಪ್ರಯತ್ನ ಆಗಬೇಕು. ದಯಮಾಡಿ ಸ್ವಯಂ ಸೇವಕರಾಗಿ ಪ್ರತಿಯೊಬ್ಬರು ಕೂಡ ಕೂತ್ಕೊಳ್ಳಿ. ನೋಡಿ, ಕಾನೂನಿನ ಬಗ್ಗೆ ಗೌರವ ಇರಲಿ.
ಪ್ರೊಟೆಸ್ಟ್ ಮಾಡ್ತಾ ಇದ್ದಿದ್ದು ಬಹುಮುಖ್ಯವಾಗಿ ಮೂರು ಬೇಡಿಕೆಗಳಿತ್ತು. ಒಂದು, ಆ ಪುಂಡಾನೆಗಳನ್ನ ಸೆರೆ ಹಿಡಿಯೋ ಬಗ್ಗೆ. ಅದರ ಬಗ್ಗೆ ಈಗಾಗಲೇ ಸರ್ಕಾರದಿಂದ 2 ಆನೆ ಹಿಡಿಲಿಕ್ಕೆ ಆದೇಶ ಆಗಿದೆ. ಅದರಂತೆ ಇವತ್ತು ಮಧ್ಯಾಹ್ನ ಕಾರ್ಯಾಚರಣೆ ಪ್ರಾರಂಭ ಮಾಡ್ತಿದ್ದಾರೆ DCF ಅವರ ನೇತೃತ್ವದಲ್ಲಿ. ಸಕ್ಕರೆಬೈಲಿಂದ ಈಗಾಗಲೇ ಕುಮ್ಕಿ ಆನೆಗಳು ಬಂದಿದೆ. ಮೈಸೂರು ಮತ್ತೆ ಶಿವಮೊಗ್ಗದಿಂದ ತಜ್ಞ ವೈದ್ಯರು ಸಹ ಬರ್ತಾ ಇದ್ದಾರೆ. ಸೊ ಇವತ್ತು ಮಧ್ಯಾಹ್ನದಿಂದ ಅದು ಪ್ರಾರಂಭ ಆಗ್ತದೆ. ಎರಡನೇ ವಿಷಯ, ಈ ಆನೆಗಳು ಈ ರೀತಿ ತೋಟಗಳಿಗೆ ದಾಳಿ ಮಾಡದಿರೋ ರೀತಿಯಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಬಗ್ಗೆ ಹೇಳ್ತಾ ಇದ್ದಾರೆ. ಅದನ್ನು ಸಹಿತ chikmagalur ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಆನೆ ಮೂವ್ಮೆಂಟ್ಸ್ ಇದೆ ಅಲ್ಲಿ ಈಗಾಗಲೇ ಏನು ಬಜೆಟ್ ಘೋಷಣೆ ಅಂತೆ ರೈಲ್ವೆ ಬ್ಯಾರಿಕೇಡ್ ಇದೆ, ಅದಕ್ಕೆ ಪ್ರಪೋಸಲ್ಗಳು ಸಹಿತ DCFಗಳು ಅವರವರ ಡಿವಿಷನ್ ಇಂದ ಕಳಿಸಿದ್ದಾರೆ. ತ್ವರಿತವಾಗಿ ಅದರ ಅನುಮೋದನೆ ಪಡೆದು ವರ್ಕ್ನ ಸ್ಟಾರ್ಟ್ ಮಾಡ್ತಾರೆ. ಹಿಂದೆನೂ ಸಹಿತ ಕಳೆದ 2 ವರ್ಷಗಳಿಂದನೂ ಬ್ಯಾರಿಕೇಡಿಂಗ್ ಆಗ್ತಾ ಇದೆ. ಇನ್ನೂ ಹೆಚ್ಚು ಡಿಸ್ಟೆನ್ಸ್ ಬ್ಯಾರಿಕೇಡಿಂಗ್ ಮಾಡ್ಲಿಕ್ಕೆ ಈಗ ಕ್ರಮ ವಹಿಸ್ತಾ ಇದ್ದೀವಿ. ಮೂರನೇದು ಅವರ ಬೇಡಿಕೆ ಇದ್ದಿದ್ದು ಮೃತರ ಕುಟುಂಬದ ಒಬ್ರು ಹಿರಿಯ ಅವ್ರ ಮಗ ಏನಿದ್ದಾರೆ ಅವರಿಗೆ ಪರ್ಮನೆಂಟ್ ನೌಕರಿ ಕೊಡಬೇಕು ಅನ್ನೋದು. ಈಗೇನು ಟೆಂಪ್ರರಿ ಡೈಲಿ ವೇಜಸ್ ಅಲ್ಲಿ ನಮ್ಗೆ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನ CCF ಅವರು ಕ್ರಮ ತಗೊಂಡು ಅವರು ಆದೇಶ ಹೊರಡಿಸ್ತಾರೆ. ಅವರ ಬೇಡಿಕೆ ಏನು ಸರ್ಕಾರಿ ನೌಕರಿ ಬಗ್ಗೆ ಇದೆ, ಅದನ್ನ ನಾವು ಸರ್ಕಾರಕ್ಕೆ ಸಲ್ಲಿಸ್ತೇವೆ ಅಂತ ನಾವು ಅವರಿಗೆ ಮಾಹಿತಿಯನ್ನ ನೀಡ್ತೇವೆ.
ಒಂದು ಪರಿಹಾರದ ಹಣವನ್ನು ಹೆಚ್ಚಿಗೆ ಮಾಡಬೇಕು ಅನ್ನೋ ಒಂದು ಒತ್ತಾಯನ ಕೂಡ ಮಾಡಿದ್ದಾರೆ ಮೇಡಮ್.
ಆ ಬೇಡಿಕೆ ಬಗ್ಗೆ ನಾವು ಸರ್ಕಾರಕ್ಕೆ ತಿಳಿಸ್ತೇವೆ. ಈಗಾಗ್ಲೇ ಏನು ಮುಂಚೆ 5 ಲಕ್ಷ ಇತ್ತು, ನಂತರ ಈಗ 15 ಲಕ್ಷದವರೆಗೂ ಅದು ಎನ್ಹ್ಯಾನ್ಸ್ ಆಗಿದೆ. ಈಗೇನು ಅವ್ರು 25 ಲಕ್ಷ 20 ಆಗಿದೆ. ಈಗ 25 ಲಕ್ಷ ಅವ್ರು ಏನ್ ಕೇಳ್ತಾ ಇದ್ದಾರೆ ಅದ್ರ ಬಗ್ಗೆನೂ ಸಹಿತ ನಾವು ಸರ್ಕಾರದ ಗಮನಕ್ಕೆ ತರ್ತೀವಿ.
ಸರಿ ಮೇಡಮ್, ಈಗ ಔಟ್ಸೋರ್ಸ್ ಅಲ್ಲಿ ತಗೊಂತೀವಿ ಅಂತ ಹೇಳ್ತಾ ಇದ್ದೀರಿ, ಬಟ್ ಅವ್ರ ಸೇಫ್ಟಿನ ಹೇಗೆ ನೀವು ಎನ್ಶೂರ್ ಮಾಡ್ತೀರಿ ಅಂತ? ಯಾಕಂದ್ರೆ ಅವರಿಗೆ ಸ್ಕಿಲ್ ಇರಲ್ಲ, ಮತ್ತೆ ಅವ್ರದ್ದೇ ಆದಂತ ಪ್ರಾಬ್ಲಮ್ಸ್ ಇರುತ್ತೆ. ಇದನ್ನ ಹೇಗೆ ನೀವು ಟ್ರ್ಯಾಕ್ ಮಾಡ್ತೀರಿ?
ಅಲ್ಲ, ETF ಅಲ್ಲ ಅಥವಾ ಏನಾದ್ರೂ ಡೈಲಿ ವೇಜಸ್ ಅಲ್ಲಿ ತಗೊಂಡಾಗ ಏಕಾಏಕಿ ಅವ್ರನ್ನೇನು ಕೋರ್ ಏರಿಯಾದಲ್ಲಿ ಕಳಿಸೋದಿಲ್ಲ. ಸೊ DCF ಹಂತದಲ್ಲಿ ಅವ್ರಿಗೆಲ್ಲ ಟ್ರೈನಿಂಗ್ ಸಹ ಕೊಟ್ಟು ಮತ್ತೆ ಎಲ್ಲಾ ಸೇಫ್ಟಿ ಪ್ರಿಕಾಷನ್ಸ್ ಕೊಟ್ಟಿರ್ತಾರೆ. ಉಳಿದಂತೆ ಇಲ್ಲಿ ಸ್ಥಳೀಯರಿರೋದ್ರಿಂದ ಅವ್ರಿಗೆ ಅರಣ್ಯದ ಬಗ್ಗೆ ಹೆಚ್ಚು ಅವ್ರಿಗೆ ನಾಲೆಜ್ ಇರ್ತದೆ. ಸೊ ಅವರೆಲ್ಲ ಯಾರು ಅರಣ್ಯನ ನೋಡಿಲ್ದೇ ಇರೋರಲ್ಲ. ಆದ್ರೂ ಸಹಿತ I think minimum amount of training ಕೊಟ್ಟೆ ಅವರನ್ನ ವರ್ಕ್ಗೆ ತಗೊಳ್ಳೋವಂಥದ್ದು.
ಮೇಡಮ್, ಆಮೇಲೆ ಸೇಫ್ಟಿ ಗೇಟ್ ಬಗ್ಗೆ ಸ್ವಲ್ಪ ಸಮಸ್ಯೆಗಳಿದೆ, ಎಲ್ಲರಿಗೂ ಇಲ್ಲ ಅಂತ ಹೇಳ್ಬಿಟ್ಟು ಅದ್ರದ್ದೊಂದಿದೆ. ಮತ್ತೆ ಈವನ್ ಸ್ಯಾಲ್ರಿ ವೈಸ್ ಕೂಡ ಅವರಿಗೆ ಆಗ್ತಾ ಇಲ್ಲ.
ಅದ್ರ ಬಗ್ಗೆ ನನಗೆ ಗಮನಕ್ಕೆ ಬಂದಿಲ್ಲ, ಬಟ್ CF ಇಲ್ಲೇ ಇದ್ದಾರೆ. ಸೊ ಅವರು ಸಹಿತ ಇದನ್ನ ಇವತ್ತು ಪರಿಶೀಲಿಸಿ ಖಂಡಿತವಾಗೂ ಏನಾದ್ರೂ ಆ ರೀತಿ ಡಿಲೇಸ್ ಆಗಿದ್ರೆ ಅಥವಾ ಇಶ್ಯೂಸ್ ಇದ್ರೆ ಅವರು ಖಂಡಿತವಾಗೂ ಕ್ರಮ ತಗೋತಾರೆ.
ಅದೇ ರೀತಿಯಾಗಿ ಖಾಂಡ್ಯ ಹೋಬಳಿಯ ನಾಯಕರು ಅಣ್ಣ, ನಿಮ್ಮ ಚಳವಳಿ ಯಶಸ್ಸು ಆಗಬೇಕಾ? ಕೂಸಿ, ದಯವಿಟ್ಟು ನಿಮ್ಮ ಚಳವಳಿ ಯಶಸ್ಸು ಆಗಬೇಕಾ? ದಯವಿಟ್ಟು ಕುತ್ಕೊಳ್ಳಿ, ದಯವಿಟ್ಟು ಕುತ್ಕೊಳ್ಳಿ, ಯಶಸ್ಸಾಗ್ತೀವಿ. ದಯವಿಟ್ಟು ಸಮಿತಿಯ ಪರವಾಗಿ ಹೇಳ್ತಾ ಇದ್ದೀವಿ, ನಾವು ನಾವೇ ವಾದ ವಿವಾದ ಮಾಡ್ಕೊಂಡು ಈ ಹೋರಾಟದ ದಿಕ್ಕು ತಪ್ಪಿಸೋದು ಬೇಡ. ನಮ್ಮ ಬೇಡಿಕೆ ಈಡೇರ್ಸಕ್ಕೆ ಹೇಳೋಣ. ದಯವಿಟ್ಟು ಎಲ್ಲರೂ ಸಹಕರಿಸಿ. ನೋಡು, ಒಬ್ಬರಿಬ್ಬರಿಂದ ಯಾರಿಂದ ಹೋರಾಟದ ದಿಕ್ಕು ತಪ್ಪಬಾರ್ದು, ಹೋರಾಟದ ದಿಕ್ಕು ತಪ್ಪಬಾರ್ದು. ಹಾಗಾಗಿ ವಿನಂತಿ ಮಾಡ್ಕೊಳ್ತಾ ಇದೀವಿ, ತಾವೆಲ್ಲರೂ ಕೂಡ ಸ್ವಯಂ ಸೇವಕರಾಗಿ ಕೂತ್ಕೊಳ್ಬೇಕು, ಅಲ್ಲಲ್ಲೇ ಕೂತ್ಕೊಳ್ಬೇಕು, ಅಲ್ಲಲ್ಲೇ ಕೂರಿ ಕೂರಿ, ಒಬ್ಬೊಬ್ಬರಿಂದ ಶುರುವಾಗ್ಲಿ, ಕೂರಿ ಕೂರಿ, ನೀವು ಕೂರಿ ಕೂರಿ ಕೂರಿ, ದಯವಿಟ್ಟು ಕೂರಿ, ದಯವಿಟ್ಟು ಹೋರಾಟದ ದಿಕ್ಕು ತಪ್ತಾ ಇದೆ. ಒಂದ್ ನಿಮಿಷ, ಖಾಂಡ ಹೋಬಳಿ ಜನತೆಗೆ ವಿನಂತಿ, ಖಾಂಡ ಹೋಬಳಿ ಜನತೆಗೆ ವಿನಂತಿ, ಖಾಂಡ ಹೋಬಳಿ ಜನತೆಗೆ ವಿನಂತಿ, ಸ್ವಲ್ಪ ಶಾಂತಿ ಇರುತ್ತೆ, ಸ್ವಲ್ಪ 5 ನಿಮಿಷ, ಆಮೇಲೆ ಬಗ್ಗೆ ನುಗ್ಗೋಣ, ಆಮೇಲೆ ಬಗ್ಗೆ ನುಗ್ಗೋಣ. 5 ನಿಮಿಷ, 5 ನಿಮಿಷ ಶಾಂತಿ ಇದ್ದಾರೆ, ಆಮೇಲೆ ಬಗ್ಗೆ ನುಗ್ಗೋಣ, 5 ನಿಮಿಷ. ನೋಡಿ, ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ, ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ, ದಯವಿಟ್ಟು ಪ್ರವೇಶ ನಿಮಿಷ. ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿ, ನಿಮ್ಮ ಚಳವಳಿ ಯಶಸ್ವಿ ಆಗ್ತಾ ಇದೆ, ನಿಮ್ಮ ಚಳವಳಿ ಯಶಸ್ವಿ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಕಾರ್ಯಕರ್ತರು ಸಹಿತ ಸಾವಧಾನದಿಂದ ಕುತ್ಕೋಬೇಕು ಅಂತ ವಿನಂತಿ. ನಿಮ್ಮ ಚಳವಳಿ ಸಕ್ಸಸ್ ಆಗ್ತಾ ಇದೆ, ನಿಮ್ಮ ಹೋರಾಟ ಯಶಸ್ವಿ ಹತ್ರ ಬರ್ತಾ ಇದೆ. ದಯವಿಟ್ಟು ಎಲ್ಲರೂ ಕುತ್ಕೊಳ್ಳಿ, ದಯವಿಟ್ಟು ಸ್ನೇಹಿತರೆ. ನಾಗೇಶ್ ಒಂದ್ ನಿಮಿಷ, ನಾಗೇಶ್, ಅಭಿ, ರಂಜಿ, ನೀವು ದಯವಿಟ್ಟು ಈ ಪಕ್ಕ ಹೋಗಿ ಸರ್, ಹೋಗಿ ಸರ್ ನೀವು.